ಬಗ್ಗೆ ತಿಳಿಸ್ಕೊಟ್ರು. ಅದನ್ನು ನಾವು ತಿಳ್ಕೊಳ್ಳೋಣ ಮತ್ತು ಅನೇಕರಿಗೂ ಇದರ ಪ್ರತಿಯಾಗಿ ತಿಳಿಸ್ಕೊಡೋಣ. ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಾನು ಉದ್ಘಾಟಕರಾಗಿ ಆಗಮಿಸಿರುವಂತಹ ಡಾಕ್ಟರ್ ಗಿರೀಶ್ ಎಚ್ ಭೋಜಣ್ಣವರ್, DYSP CN crime Bagalkote ಅಣ್ಣವರಿಗೆ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಇವು ಕೂಡ ಆಗಮಿಸಬೇಕು ಅಂತ ಕೇಳ್ಕೊಳ್ತೇನೆ. ಈಗ ವೇದಿಕೆ ಸ್ವಾಗತ ಬಯಸಬೇಕು ಅಂತ ನಾನು ದೀಪಾ ಅಕ್ಕವರಲ್ಲಿ ಕೇಳ್ಕೊಳ್ತೇನೆ.
ಇಂದಿನ ಈ ಸಭೆಗೆ ಮೊದಲನೆಯದಾಗಿ ಆ ನಿರಾಕಾರ ಪರಂಪಿತ ಪರಮಾತ್ಮನನ್ನು ಆಹ್ವಾನ ಮಾಡುತ್ತಾ ಇಂದಿನ ಸಭೆಯನ್ನು ಪ್ರಾರಂಭ ಮಾಡೋಣ. ಇಂದು ಈ ನಮ್ಮ ವೇದಿಕೆಯಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಹಾಗೂ CN crime police ಠಾಣೆ ನವನಗರ ಬಾಗಲಕೋಟೆ ಅವರ ಜೊತೆಗೂಡಿ ಸೈಬರ್ ಅಪರಾಧಗಳ ಜಾಗೃತಿ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ರಾಜಯೋಗಿನಿ ನಾಗರತ್ನ ಅವರು, ಸಂಚಾಲಕರು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಇವರಿಗೆ ನನ್ನ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರೋಣ. ಹಾಗೂ ಅಧ್ಯಕ್ಷರ ಸ್ಥಾನವನ್ನು ವಹಿಸಿರುವಂಥ ಶ್ರೀ DY ಬಸಾಪುರಣ್ಣವರು, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳ ಕಾನೂನು ಸಲಹೆಗಾರರು ಬಾಗಲಕೋಟೆ, ಇವರಿಗೂ ಕೂಡ ನಮ್ಮೆಲ್ಲರ ವತಿಯಿಂದ ಸ್ವಾಗತ ಮತ್ತು ಸುಸ್ವಾಗತ. ಉದ್ಘಾಟಕರಾಗಿ ಆಗಮಿಸಿರುವಂಥ ಡಾಕ್ಟರ್ ಗಿರೀಶ್ ಎಚ್ ಭೋಜನ್ ಅವರು, DYSP CN crime Bagalkot, ಇವರಿಗೆ ಈ ವೇದಿಕೆಯಲ್ಲಿ ಬಂದಿರುವುದಕ್ಕಾಗಿ ಎಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತವನ್ನು ಇವರಿಗೆ ಕೋರೋಣ. ಆಮೇಲೆ ಮುಖ್ಯ ಅತಿಥಿಗಳಾಗಿ ಹಾಗೂ ಉಪನ್ಯಾಸಕರಾಗಿ ಆಗಮಿಸಿರುವಂಥ Shri Nitin Kumar PSI CN crime Bagalkot ಈ ಅನ್ನೋರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಮತ್ತು ಸುಸ್ವಾಗತ. ಓಂ ಶಾಂತಿ.
ಧನ್ಯವಾದಗಳು ದೀಪಕ್ಕನವರಿಗೆ. ಆಗಮಿಸಿರುವಂತಹ ಅತಿಥಿಗಳಿಗೆ ತಿಲಕ ಮತ್ತು ಹೂಗಳಿಂದ ಸ್ವಾಗತಿಸಬೇಕು ಅಂತ ನಾನು ಸಹೋದರಿಯರಲ್ಲಿ ವಿನಂತಿಸಿಕೊಳ್ತೇನೆ. ಸುಖ ಶಾಂತಿಯ ಅನುಭವ ಮಾಡಬೇಕು ಅಂತಂದರೆ ಈ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವಂತಹ ವಿಧಿಯನ್ನು ತಿಳಿಸ್ಕೊಡುವಂಥದ್ದು ಮುಖ್ಯವಾದಂತಹ ಲಕ್ಷ್ಯ ಈಶ್ವರಿ ವಿಶ್ವವಿದ್ಯಾಲಯದಿದೆ. ಇಲ್ಲಿ ತಿಳಿಸ್ಕೊಡುವಂಥ ವಿಚಾರ ಅಂತಂದರೆ ಇವತ್ತು ಮನುಷ್ಯ ಎಷ್ಟೆಲ್ಲ ಮುಂದುವರೆದಿದ್ದಾನೆ, ಸುಸಂಸ್ಕೃತನಾಗಿದ್ದಾನೆ ಅನ್ನುವಂತಹ ಭ್ರಮೆಯಲ್ಲಿ ನಾವಿದ್ದೇವೆ. ವಿಜ್ಞಾನ ತಂತ್ರಜ್ಞಾನ ಎಷ್ಟೆಲ್ಲ ಮುಂದುವರೆದಿದೆ. ಒಬ್ಬ ಮಹಾನ್ ವ್ಯಕ್ತಿ ಹೇಳ್ತಾರೆ, ಮನುಷ್ಯ ಆಕಾಶದಲ್ಲಿ ಪಕ್ಷಿಯಂತೆ ಹಾರುವುದನ್ನು ಕಲಿತ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿತ, ಅದರ ಮನುಷ್ಯನಾಗಿ ಹೇಗೆ ಬಾಳಬೇಕು ಭೂಮಿ ಮೇಲೆ ಅನ್ನೋದನ್ನು ಕಲಿತಿಲ್ಲ ಅಂತ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಇವತ್ತು ಎಲ್ಲ ಇದ್ದಾಗ್ಯೂ ಕೂಡ ಏನೋ ಇಲ್ಲ ಅಂತ ಅನುಭವ ಮಾಡ್ತಾ ಇದ್ದಾನೆ. ಅದು ಯಾವುದು ಅಂದರೆ ಶಾಂತಿ, ನೆಮ್ಮದಿ, ತೃಪ್ತಿ ಇಲ್ಲ. ಇವತ್ತು ಸಾಧನಗಳಿದ್ದಾವೆ, ಸಂಪತ್ತಿದ್ದಾವೆ, ಅಧಿಕಾರ ಇದೆ, ಅಂತಸ್ತಿದೆ, ಪದವಿ ಪುರಸ್ಕಾರ ಎಲ್ಲವೂ ಇದೆ. ಎಲ್ಲ ಇದ್ದರೂ ಕೂಡ ನೆಮ್ಮದಿ, ಶಾಂತಿ, ತೃಪ್ತಿ ಅನ್ನುವಂಥದ್ದು ಕಳ್ಕೊಳ್ತಾ ಇದ್ದಾನೆ. ಆದ್ದರಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಜೀವನದಲ್ಲಿ ನೆಮ್ಮದಿ, ತೃಪ್ತಿ, ಶಾಂತಿಯನ್ನು ಹೇಗೆ ಪ್ರಾಪ್ತಿ ಮಾಡ್ಕೊಳ್ಬೇಕು ಅನ್ನುವಂಥ ಶಿಕ್ಷಣವನ್ನು ಕೊಡಲಾಗ್ತದೆ. ಇಲ್ಲಿ ತಿಳಿಸ್ಕೊಡುವಂಥದ್ದು ಅಂದರೆ ಮೊದಲು ನಾನು ಯಾರು, ನಾನು ಈ ಭೂಮಿ ಮೇಲೆ ಯಾತಕ್ಕಾಗಿ ಬಂದೆ, ಎಲ್ಲಿಂದ ಬಂದೆ, ನಾನು ಮಾಡಬೇಕಾಗಿರೋದೇನು, ಮತ್ತೆ ನಾನು ಹೋಗೋದು ಎಲ್ಲಿಗೆ ಅನ್ನೋದನ್ನು ತಿಳಿಸ್ಕೊಡ್ಲಾಗ್ತದೆ. ನಾನು ಅಂತಂದರೆ ಈ ಕಣ್ಣಿಗೆ ಕಾಣುವಂತಹ ದೇಹದ ಒಳಗಡೆ ಒಂದು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಆ ಆತ್ಮ ಅಜರ ಅಮರ ಅವಿನಾಶಿ, ಈ ದೇಹ ವಿನಾಶಿ. ನನ್ನ ಆತ್ಮದ ಗುಣಗಳು ಶಾಂತಿ, ಪ್ರೀತಿ, ಆನಂದ, ಕ್ಷಮೆ, ದಯೆ, ಕರುಣೆ, ಪವಿತ್ರತೆ, ಜ್ಞಾನ, ಶಕ್ತಿ, ಇವೆಲ್ಲ ಆತ್ಮನ ಮೂಲ ಗುಣಗಳು. ನಾವೆಲ್ಲರೂ ಆತ್ಮ ಅಂತ ತಿಳಿದು ಆತ್ಮದ ಮೂಲ ಗುಣಗಳಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸ ಮಾಡಬೇಕಾಗಿದೆ. ನಾನು ಒಂದು ಆತ್ಮ ಇದ್ದೇನೆ, ಎಲ್ಲರೂ ಆತ್ಮ ಇದ್ದಾರೆ, ಎಲ್ಲರೂ ನಾವು ಸಹೋದರ ಸಹೋದರಿಯರು ಅನ್ನುವಂತಹ ಭಾವನೆ ಬಂದಾಗ ವಿಶ್ವದಲ್ಲಿ ಭಾತೃತ್ವ ಅನ್ನುವಂಥದ್ದು ಬರ್ತದೆ, ಸಹೋದರತ್ವ ಅನ್ನುವಂಥದ್ದು ಬರ್ತದೆ, ವಿಶ್ವದಲ್ಲಿ ಶಾಂತಿಯನ್ನು ನೆಲೆಗೊಳಿಸೋದಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಪರಮಾತ್ಮ ಯಾರು, ಎಲ್ಲಿದ್ದಾರೆ, ಅವರಿಗೂ ನಮಗೂ ಸಂಬಂಧ ಏನು? ನಾವೆಲ್ಲ ಆತ್ಮಗಳಿಗೆ ದೇಹಧಾರಿ ತಂದೆಗಳು ಬೇರೆ ಬೇರೆ ಇದ್ದಾರೆ, ಆತ್ಮದ ತಂದೆ ಒಬ್ಬಾತ ಪರಮಾತ್ಮ ಇದ್ದಾನೆ. ಆ ಒಬ್ಬ ಪರಮಾತ್ಮನನ್ನು ಹಿಂದೂಗಳು ಶಿವ ಅಂದರು, ಕ್ರಿಶ್ಚಿಯನ್ರು ಗಾಡ್ ಅಂತ ಹೇಳಿದ್ರು, ಮುಸ್ಲಿಮರು ಅಲ್ಲ ಅಂತ ಹೇಳಿದರು, ಸಿಖ್ಖರು ಓಂಕಾರ ಅಂತ ಹೇಳಿದರು. ಹೀಗೆ ಎಲ್ಲ ಧರ್ಮಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆದರೂ ಕೂಡ ಭಾವನೆ ಒಂದೇ, ಜಗತ್ತು ಒಂದೇ, ಜಗತ್ತಿಗೆ ಮಾಲೀಕನು ಕೂಡ ಒಬ್ಬಾತನೇ. ನಾನು ಆತ್ಮ ಅಂತ ತಿಳ್ಕೊಂಡು ನಮ್ಮೆಲ್ಲರ ತಂದೆಯಾಗಿರುವಂಥ ಪರಮಾತ್ಮನ ಜೊತೆಗೆ ಮನಸ್ಸು ಬುದ್ಧಿಯನ್ನು ಜೋಡಿಸಬೇಕಾಗಿದೆ. ಆ ಪರಮಾತ್ಮನ ರೂಪ ಬಿಂದು ಸ್ವರೂಪ, ಪರಮಾತ್ಮನ ಹೆಸರು ಶಿವ, ಪರಮಾತ್ಮನ ಕರ್ತವ್ಯ ಜಗತ್ತಿಗೆ ಕಲ್ಯಾಣ ಮಾಡುವುದು, ಪರಮಾತ್ಮನ ಗುಣಗಳು ಶಾಂತಿ ಸಾಗರ, ದಯಾಸಾಗರ, ಕರುಣಾಸಾಗರ, ಕ್ಷಮಾಸಾಗರ, ಈ ಎಲ್ಲ ಗುಣಗಳಿಗೂ ಸಾಗರ ಪರಮಾತ್ಮ ಇದ್ದಾನೆ. ನಾವು ಆತ್ಮ ಅಂತ ತಿಳಿದು ಸರ್ವಶಕ್ತಿವಂತನಾಗಿರುವಂತಹ, ಸರ್ವ ಗುಣಗಳಿಗೂ ಸಾಗರ ಆಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ ಪರಮಾತ್ಮನ ಜೊತೆಗೆ ನಮ್ಮ ಮನಸ್ಸು ಬುದ್ಧಿಯನ್ನು ಜೋಡಿಸುವುದೇ ಯೋಗ, ಮೆಡಿಟೇಷನ್ ಅಂತ ಹೇಳಲಾಗ್ತದೆ. ಭಗವಂತ ನಮಗೆ 24 ಗಂಟೆಗಳನ್ನು ಕೊಟ್ಟಿದ್ದಾನೆ. 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದ್ರೂ ನಮ್ಮ ಮನಸ್ಸನ್ನು ಭಗವಂತನ ಜೊತೆಗೆ ಜೋಡಿಸುವಂತಹ ವಿಧಿಯನ್ನು ತಿಳಿದುಕೊಂಡು ನಿತ್ಯದ ಜೀವನದಲ್ಲಿ ಅಭ್ಯಾಸ ಮಾಡಿದಾಗ ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ ಅನುಭವ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದು ಅಸಾಧ್ಯ ಅನ್ನುವಂಥದ್ದಿಲ್ಲ. ಸರ್ವರು ಕೂಡ ಒಂದು 3 ವರ್ಷದ ಮಗುವಿನಿಂದ ಹಿಡಿದು 100 ವರ್ಷದ ಮುಪ್ಪಿನವರೆಗೆ ಎಲ್ಲರೂ ಸರಳವಾಗಿ ಅಭ್ಯಾಸ ಮಾಡುವಂಥ ವಿಧಿ ಇದಾಗಿದೆ. ಇದಕ್ಕೆ ಗೃಹಸ್ಥ ಜೀವನದಲ್ಲಿ ಸಹಜ ರಾಜಯೋಗ ಅಂತ ಹೇಳಲಾಗ್ತದೆ. ಅದಕ್ಕೆ ಗೃಹಸ್ಥ ಜೀವನದಲ್ಲಿ ಸಹಜ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಅನುಭವ ಮಾಡೋಣ. ಇವತ್ತು ಮನುಷ್ಯ ಅನೇಕ ರೂಪದ ಓಟದಲ್ಲಿದ್ದಾನೆ. ಯಾತಕ್ಕೆ ಓಡ್ತಾ ಇದ್ದಾನೆ ಅಂದರೆ ಎಲ್ಲರೂ ಓಡ್ತಾ ಇದ್ದಾನೆ, ನಾನು ಓಡ್ತಾ ಇದ್ದೀನಿ ಅಂತ ಓಡ್ತಾ ಇದ್ದಾನೆ. ಅದಕ್ಕೆ ಮೃಗ ಮರೀಚಿಕೆ ಹಿಂದೆ ಬೆನ್ನತ್ತಿದ್ದಾನೆ. ಅದಕ್ಕೆ ಪರಮಾತ್ಮ ನಮಗೆ ಎಚ್ಚರ ಕೊಡಿಸ್ತಾ ಇದ್ದಾರೆ. ಏಳಿರಿ ಏಳಿರಿ ಮಕ್ಕಳೇ, ನೀವು ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಯಾವ ಗುರಿ ಅಂದರೆ ಮಾನವನಿಂದ ದೇವ ಮಾನವ ಆಗುವಂತಹ ಗುರಿ. ಅದಕ್ಕೆ ಅನುಭವಿಗಳು ಹೇಳಿದರು, ಮೊದಲು ಮಾನವನಾಗು, ಮೊದಲು ಮಾನವನಾಗು ಅನ್ನುವಂತಹ ಮಾತು ಪ್ರಾಣಿಗಳಿಗೆ ಹೇಳಿಲ್ಲ. ಮನುಷ್ಯ ಇವತ್ತು ಮನುಷ್ಯತ್ವವನ್ನು ಕಳ್ಕೊಂಡಿದ್ದಾನೆ. ಇವತ್ತು ನಾವು ನೋಡಿದ್ದೀವಿ, ಕೇಳಿದ್ದೀವಿ ಇಷ್ಟೊತ್ತಿನವರೆಗೆ ಎಷ್ಟೊಂದು ಅಪರಾಧಗಳು, ಅನೇಕ ರೂಪದ ಸ್ಥೂಲವಾದಂತಹ ಅಪರಾಧಗಳು, ಇದು ಸೂಕ್ಷ್ಮವಾದಂತಹ ಅಪರಾಧದ ಮೂಲಕ ಪೂರ್ಣ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಪತನ ಮಾಡುವಂತಹ ಅಪರಾಧಗಳು ಇವತ್ತು ಜಗತ್ತಿನಲ್ಲಿ ನಡೀತಾ ಇದ್ದಾವೆ. ಇಂತಹ ಸಮಯದಲ್ಲಿ ನಾವು ದೈವಿ ಮಕ್ಕಳಿಂದ ಹಿಡಿದು ಈಗ ಪ್ರಾರಂಭಿಕ ಹಂತದಿಂದ ಹಿಡಿದು ನಾವು ದೈವಿ ಮೌಲ್ಯಗಳನ್ನು ಕಲಿಸಿದಾಗ, ಈಗ ನಾವು ಉದಾಹರಣೆಗೆ ಎಷ್ಟೆಲ್ಲ ಅನ್ಯಾಯ ಅತ್ಯಾಚಾರದ ಅಪರಾಧಗಳನ್ನು ನೋಡ್ತೀವಿ. ಆ ಮಗು ಒಮ್ಮೆ ದೊಡ್ಡದಾಗಬೇಕು ಅಂದರೆ, ದೊಡ್ಡವನಾದ್ಮೇಲೆ ಅಪರಾಧ ಮಾಡಬೇಕು ಅಂತಂದರೆ ಅವನಿಗೆ ನಿಜವಾದ ತಿಳುವಳಿಕೆ, ಸರಿಯಾದ ತಿಳುವಳಿಕೆ ಜ್ಞಾನ ಇಲ್ಲದ ಕಾರಣದಿಂದ ಅವನು ಅಂತಹ ಕಾರ್ಯ ಮಾಡೋದಕ್ಕಾಗಿ ಮುಂದಾಗ್ತಾನೆ. ಅದಕ್ಕೆ ಮಕ್ಕಳಿಂದ ಹಿಡಿದು ಒಂದು ನಾವು ನೀತಿ ಚರಿತ್ರೆಯನ್ನು ಕಲಿಸ್ಕೊಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ತಿಳುವಳಿಕೆಯನ್ನು ಪರಮಾತ್ಮ ಇವತ್ತು ಕೊಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಎಲ್ಲರಿಗೂ ಬೇಕಾಗಿರುವಂತಹ ಶಕ್ತಿ ಯಾವುದು? ಶಕ್ತಿ, ಎಲ್ಲ ಶಕ್ತಿ ಇದೆ. ಬುದ್ಧಿಶಕ್ತಿ ಇದೆ, ಬಾಹುಬಲ, ಜನಬಲ, ಧನಬಲ, ಅಧಿಕಾರದ ಬಲ, ಅಂತಸ್ತಿನ ಬಲ, ಎಲ್ಲ ರೂಪದ ಬಲಗಳಿದ್ದಾವೆ. ಆದರೆ ಒಂದು ಬಲದ ಕೊರತೆ ಇದೆ, ಅದು ಆತ್ಮಿಕ ಬಲ, ಮಾನಸಿಕ ಬಲ. ಮಾನಸಿಕ ಬಲ ಮತ್ತು ಆತ್ಮಿಕ ಬಲದ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತಂದರೆ ನಾನು ಆತ್ಮ ಅಂತ ತಿಳಿದು ಪರಮಾತ್ಮನನ್ನು ನೆನಪು ಮಾಡುವಂಥ ಅಭ್ಯಾಸವನ್ನು ನಾವು ನೀವೆಲ್ಲರೂ ಮಾಡೋಣ. ಆ ಒಂದು ವಿಧಿವಿಧಾನವನ್ನು ಪರಮಾತ್ಮನು ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕಂದರೆ ನಾವು ಎಲ್ಲವೂ ಮಾಡಿದ್ದೀವಿ, ಎಲ್ಲವೂ ಇದೆ, ಆದರೆ ಆ ಒಂದಕ್ಕಾಗಿ ನಮ್ಮ ಜೀವನವೇ ಅರ್ಧ ಅಂತ ಅನುಭವ ಮಾಡ್ತಾ ಇದ್ದೀವಿ. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸಮಾಜದ ಪ್ರತಿಯೊಂದು ವರ್ಗದ ಜನರಿಗೆ ಈ ಒಂದು ಅಧ್ಯಾತ್ಮ ಜೀವನವನ್ನು ಅಥವಾ ಅಧ್ಯಾತ್ಮದ ಶಿಕ್ಷಣವನ್ನು ಕೊಡೋದಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತದೆ. ಅದರಲ್ಲಿ 21 ವಿಂಗ್ಗಳನ್ನಾಗಿ ಮಾಡಲಾಗಿದೆ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀವಿ, ಇದು ಸೆಕ್ಯೂರಿಟಿ ವಿಂಗ್ನಲ್ಲಿ ಬರ್ತದೆ. ಹಾಗೂ medical wing, education wing, women's wing, youth wing, ಈ ರೀತಿ 21 ವರ್ಗಗಳನ್ನು ಮಾಡಿ ಆ ಎಲ್ಲ ವರ್ಗದವರು ಕೂಡ ಮಾನಸಿಕ ವೃತ್ತಿಯನ್ನು, ಮನಸ್ಸಿನ ಬಲವನ್ನು ಹೇಗೆ ಹೆಚ್ಚಿಸಿಕೊಳ್ಬೇಕು ಅಥವಾ ಆತ್ಮಬಲವನ್ನು ಹೇಗೆ ಹೆಚ್ಚಿಸಿಕೊಳ್ಬೇಕು ಅನ್ನುವಂಥ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಕಲಿಸ್ಕೊಡ್ತದೆ. ಆದ್ದರಿಂದ ನಾನು ತಮ್ಮಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಸಹೋದರರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾವು ಎಲ್ಲ ಕಡೆಗೂ ಶಾಲೆ ಕಾಲೇಜುಗಳಲ್ಲಿ ನೈತಿಕ ಶಿಕ್ಷಣ ಅಂತ ಕೊಡ್ತೇವೆ. ಆಫೀಸಸ್ಗಳಲ್ಲಿ management courses, stress management, sleep management, thought management, ಈ ರೀತಿ ಮ್ಯಾನೇಜ್ಮೆಂಟ್ ಕೋರ್ಸಸ್ಗಳನ್ನು ಕೊಡಲಾಗ್ತದೆ. ಅನೇಕ ರೂಪದಲ್ಲಿ ಈ ಒಂದು ಶಿಕ್ಷಣವನ್ನು ಪ್ರತಿಯೊಬ್ಬರಿಗೂ ಕೊಡಲಾಗ್ತದೆ. ಆದ್ದರಿಂದ ತಾವು ಕೂಡ ಅದನ್ನು ತಮ್ಮ ಒಂದು ಇಲಾಖೆಯಲ್ಲಿ ಉಪಯೋಗ ಮಾಡಿಕೊಳ್ಬೇಕು ಅಂತ ನಾನು ವಿನಂತಿಸಿಕೊಳ್ತೇನೆ. ಯಾಕಂದರೆ ನಾವು ಅದೇ ಸೇವೆಗಾಗಿಯೇ ನಮ್ಮ ಜೀವನವನ್ನು ಅರ್ಪಿಸಿ ಸರ್ವರಿಗೂ ಈ ಸೇವೆಯನ್ನು ಮಾಡೋದಕ್ಕಾಗಿಯೇ ನಿಮಿತ್ತ ಇದ್ದಿದ್ದೀವಿ. ಆ ಜವಾಬ್ದಾರಿಯನ್ನು ಭಗವಂತ ಕೊಟ್ಟಿದ್ದಾನೆ. ಅದರ ಜೊತೆಗೆ ತಮ್ಮದು ಕೂಡ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವಂಥದ್ದೇ ಉದ್ದೇಶ, ನಮ್ಮದು ಕೂಡ ಶಾಂತಿಯನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ. ತಮ್ಮದು ಒಂದು ಕಾಯ್ದೆಗಳ ಮುಖಾಂತರ ಮಾಡಬೇಕು ಅನ್ನುವಂಥದ್ದು, ನಮ್ಮದು ಈ ಒಂದು ಆತ್ಮದ ಬಲದ ಮುಖಾಂತರ ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ. ಆದ್ದರಿಂದ ನಾವು ನೀವೆಲ್ಲ ಸೇರಿ ಈ ಭೂಮಿಯ ಮೇಲೆ ಶಾಂತಿ ಸುವ್ಯವಸ್ಥೆಯ ನಿರ್ಮಾಣ ಮಾಡೋಣ ಅಂತ ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ.